ನನ್ನ ಚಾನಲ್ ವಿಡಿಯೋ ವೀಕ್ಷಕರಿಗೆಲ್ಲ ಹೊಸ ವರ್ಷದ ಶುಭಾಶಯಗಳು ವೀಕ್ಷಕರೇ. ಮೊದಲನೆಯದಾಗಿ ಇವತ್ತು ಹೊಸ ವರ್ಷದಲ್ಲಿ ವಿಶೇಷ ಮಾಹಿತಿಯನ್ನು, ಒಂದು ಹೊಸ ಮಾಹಿತಿಯನ್ನು ತರ್ತಾ ಇದ್ದೀನಿ. ಕರ್ನಾಟಕದಲ್ಲಿ ಎಷ್ಟು ಶ್ರೀಮಂತ ದೇವಸ್ಥಾನಗಳಿವೆ, ಅವುಗಳ ಆದಾಯ ಎಷ್ಟು ಎನ್ನುವುದರ ಕುರಿತು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದನ್ನು ಧಾರ್ಮಿಕ ದತ್ತಿ ಇಲಾಖೆ, ಮುಜರಾಯಿ ಇಲಾಖೆ ಇದನ್ನು ಕರ್ನಾಟಕ ಸರ್ಕಾರ ಬಹಿರಂಗಪಡಿಸಿದೆ ಅಂತಲೇ ಹೇಳ್ಬೋದು. ಅದರ ಪ್ರಕಾರವಾಗಿ 2024-25ನೇ ಸಾಲಿನ ಈ ಆದಾಯದ ಲೆಕ್ಕದಲ್ಲಿ ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವು ಮೊದಲನೇ ಸ್ಥಾನದಲ್ಲಿದೆ ಅಂತಲೇ ಹೇಳ್ಬೋದು. ಇಡೀ ರಾಜ್ಯದಲ್ಲಿ ಅದು 155.95 ಕೋಟಿ ಆದಾಯವನ್ನು ತರ್ತಾ ಇದೆ ಅಂತಲೇ ಹೇಳ್ಬೋದು ಸರ್ಕಾರಕ್ಕೆ. ಇದೆಲ್ಲ ವಾರ್ಷಿಕ ಲೆಕ್ಕದಲ್ಲಿರುತ್ತೆ ವೀಕ್ಷಕರೇ. ಎರಡನೇ ಸ್ಥಾನದಲ್ಲಿರುವಂಥದ್ದು ಉಡುಪಿ ಜಿಲ್ಲೆಯಲ್ಲಿರುವಂತಹ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಇಡೀ ರಾಜ್ಯದಲ್ಲಿ ಆದಾಯ ತರುವಲ್ಲಿ ಎರಡನೇ ಸ್ಥಾನದಲ್ಲಿದೆ ಅಂತಲೇ ಹೇಳ್ಬೋದು. ಅದು 71.93 ಕೋಟಿ ವಾರ್ಷಿಕ ಆದಾಯವನ್ನು ಸರ್ಕಾರಕ್ಕೆ ತಂದು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ನಂತರದಲ್ಲಿ ಬರುವಂಥದ್ದು ಅದೇ ಉಡುಪಿ ಜಿಲ್ಲೆಯಲ್ಲಿರುವಂತಹ ವಿಶೇಷ ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನವು, ಇದು ಕೂಡ ರಾಜ್ಯದಲ್ಲಿ ಮೂರನೇ ಆದಾಯ ತರುವಂತಹ ದೇವಸ್ಥಾನವಾಗಿದ್ದು, ಕರ್ನಾಟಕ ಸರ್ಕಾರ ಈ ಮೂರು ದೇವಸ್ಥಾನಗಳಿಂದ ಬಹಳಷ್ಟು ಆದಾಯವನ್ನು ಪಡಿತಾ ಇದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ನಾಲ್ಕನೇ ಸ್ಥಾನದಲ್ಲಿರುವಂಥದ್ದು ಮೈಸೂರು ಜಿಲ್ಲೆಯ ಚಾಮುಂಡೇಶ್ವರಿ ದೇವಸ್ಥಾನ ಅಂತಲೇ ಹೇಳ್ಬೋದು ವೀಕ್ಷಕರೇ. ಅದು ವಾರ್ಷಿಕವಾಗಿ 50.68 ಕೋಟಿ ಆದಾಯವನ್ನು ಕರ್ನಾಟಕ ಸರ್ಕಾರಕ್ಕೆ ತಂದು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಐದನೇ ಸ್ಥಾನದಲ್ಲಿರುವಂಥದ್ದು ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನ. ಅದು 36.12 ಕೋಟಿ ರೂಪಾಯಿಗಳ ಆದಾಯವನ್ನು ವಾರ್ಷಿಕವಾಗಿ ಕರ್ನಾಟಕ ಸರ್ಕಾರಕ್ಕೆ ತಂದು ಕೊಡ್ತಾ ಇದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಆರನೇ ಸ್ಥಾನದಲ್ಲಿರುವಂಥದ್ದು ಬೆಳಗಾವಿ ಡಿಸ್ಟಿಕ್ನಲ್ಲಿರುವಂಥ ಸವದತ್ತಿ ಯಲ್ಲಮ್ಮ ದೇವಸ್ಥಾನ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದು ಕರ್ನಾಟಕ ಸರ್ಕಾರಕ್ಕೆ 29.95 ಕೋಟಿ ಆದಾಯವನ್ನು ವಾರ್ಷಿಕವಾಗಿ ತಂದು ಕೊಡ್ತಾ ಇದೆ. ಈ ರೀತಿಯಾಗಿ ಕರ್ನಾಟಕದಲ್ಲಿ 6 ಟಾಪ್ ದೇವಸ್ಥಾನಗಳಿವೆ. ಈ ಕರ್ನಾಟಕ ಸರ್ಕಾರಕ್ಕೆ ಮುಖ್ಯ ಆದಾಯವನ್ನು ತಂದು ಕೊಡುವಂಥ ದೇವಸ್ಥಾನಗಳಾಗಿವೆ ಇವೆಲ್ಲ. ಸರ್ಕಾರದ ಒಡೆತನದಲ್ಲಿರುವಂತಹ, ಧಾರ್ಮಿಕ ದತ್ತಿ ಇಲಾಖೆಯ ಅಂಡರ್ನಲ್ಲಿರುವಂತಹ, ಮುಜರಾಯಿ ಇಲಾಖೆಯ ಅಂಡರಿರುವಂಥ ದೇವಸ್ಥಾನಗಳು ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಆದಾಯಕ್ಕೆ ತಕ್ಕಂತೆ ಈ ದೇವಸ್ಥಾನಗಳಲ್ಲಿ ಅಭಿವೃದ್ಧಿ ಕಾರ್ಯ ಇದೆಯೋ ಇಲ್ಲೋ ಗೊತ್ತಿಲ್ಲ ವೀಕ್ಷಕರೇ, ಅದನ್ನು ನೋಡಬೇಕಾಗಿದೆ. ಆದರೆ ನಾನು ಹೇಳುವಂಥ ಮುಖ್ಯ ವಿಷಯವಂದರೆ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಫೇಮಸ್ ಆಗಿರುವಂಥದ್ದಂದರೆ ಉಡುಪಿಯ ಶ್ರೀಕೃಷ್ಣ ದೇವಸ್ಥಾನವಾಯಿತು, ಕೊಪ್ಪಳ ಜಿಲ್ಲೆಯ ವಿಶ್ವಪ್ರಸಿದ್ಧಿ ಹನುಮ ಹುಟ್ಟಿದ ನಾಡು ಅಂತಲೇ ಹೆಸರು ಪಡೆದಿರುವಂತಹ ಆಂಜನಾದ್ರಿ ಪರ್ವತ ಆಯಿತು, ಅದರ ಜೊತೆಯಲ್ಲಿ ಪಕ್ಕದಲ್ಲೇ ಇರುವಂಥ ವಿಶ್ವವಿಖ್ಯಾತಿಯನ್ನು ಪಡೆದಿರುವಂಥ ಹಂಪಿ ವಿರೂಪಾಕ್ಷ ದೇವಸ್ಥಾನವೇ ಆಗಿರ್ಬೋದು. ಈ ಯಾವ ದೇವಸ್ಥಾನವೂ ಕೂಡ ರಾಜ್ಯ ಸರ್ಕಾರಕ್ಕೆ ಆದಾಯವನ್ನು ತಂದು ಕೊಡ್ತಿಲ್ಲ ಅಂತಲೇ ಹೇಳ್ಬೋದು. ಅದು ಯಾಕೆ ಅಂತ ಸರ್ಕಾರನೇ ಬಹಿರಂಗಪಡಿಸಬೇಕು ವೀಕ್ಷಕರೇ. ಯಾಕಂದರೆ ಹಂಪಿ ಆಯಿತು, ವಿಶ್ವಪ್ರಸಿದ್ಧ ಅಂಜನಾದ್ರಿ ಬೆಟ್ಟ ಆಯಿತು, ಬಹಳ ವರ್ಷಗಳಿಂದ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಆದಾಯವನ್ನು ತರುತ್ತಿರುವಂಥ ದೇವಸ್ಥಾನಗಳಾಗಿದ್ದರೂ ಕೂಡ ಅಲ್ಲಿ ಯಾಕೆ ಆದಾಯ ಸರ್ಕಾರಕ್ಕೆ ಸಿಗ್ತಾ ಇಲ್ಲ, ಅದಕ್ಕೇನು ಲೋಪ, ಅಲ್ಲೇನು ಕಾರಣ ಇರ್ಬೋದು ಅನ್ನುವಂಥದ್ದನ್ನು ಏನು ವಿಚಾರಣೆ ನಡೆಸಿ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಮಾಡಿದ್ರೆ ಅಲ್ಲಿಂದನೂ ಕೂಡ ದೊಡ್ಡ ಮಟ್ಟದ ಲಾಭ ಆದಾಯ ಸರ್ಕಾರಕ್ಕೆ ಬರ್ತಾ ಇದೆ ಎನ್ನುವಂಥದ್ದನ್ನು ನಾನು ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕಾಗಿ ಸರ್ಕಾರ ಈಗಲಾದರೂ ದೇವಸ್ಥಾನಗಳಲ್ಲಿ ಕಟ್ಟುನಿಟ್ಟಿನ ಪರಿಪಾಲನೆಯನ್ನು ಮಾಡಬೇಕು, ಕಟ್ಟುನಿಟ್ಟಿನ ಆದೇಶಗಳನ್ನು ಮಾಡಬೇಕು, ಕಟ್ಟುನಿಟ್ಟಿನ ಅಧಿಕಾರಿಗಳನ್ನಿಟ್ಟು ಒಳ್ಳೆಯ ಆಡಳಿತ ನೀಡಿದರೆ ಮಾತ್ರ ಇಲ್ಲೂ ಉಳಿದ ದೇವಸ್ಥಾನಗಳಲ್ಲೂ ಕೂಡ ಆದಾಯ ಬರುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಯಾಕಂದರೆ ಹುಂಡಿಯಿಂದ ಬರುವಂಥ ಹಣ ಎಲ್ಲ ಸೇರ್ತಾ ಇದೋ, ಎಲ್ಲಿ ಹೋಗ್ತಾ ಇದೋ ಎನ್ನುವಂಥದ್ದು ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಂತಲೇ ಹೇಳ್ಬೋದು ವೀಕ್ಷಕರೇ.